ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಏನೋ ಇವತ್ತು ಬ್ಯಾಗ್ ಏನೋ ತಗ್ಲಾಕೊಂಡು ಇವತ್ತು ಏನು ಟೂರ್ ಗೀರ್ ಹೊಲ್ಟಿದಾನ ಅಂತ ಅಂತ ತಿಳ್ಕೊಂಡ್ರಾ? ಇಲ್ಲ ಫ್ರೆಂಡ್ಸ್, ಏನಂದರೆ ಆಲ್ಮೋಸ್ಟ್ ನಿಮಗೆ ತಲೆ ಮೇಲೆ ನೋಡಿ ಸಾಕು ಗೊತ್ತಾಗಿರಬೇಕು. ಅಂದರೆ ಹಾಗಲ್ ಗಿಡಕ್ಕೆ ಔಷಧಿ ಹೊಡೆಯೋಕ್ಕೆ ಹೋಗ್ತಾ ಇದ್ದೀನಿ. ಸುಮಾರು ಸಂಜೆ ಐದು ಗಂಟೆ ಆಗಿದೆ. ಈ ಒಂದು ಟೈಮಲ್ಲೇ ಸಣ್ಣ ಗಿಡಗಳಿಗೆ ಔಷಧಿನ ಸ್ಪ್ರೇ ಮಾಡಬೇಕು. ಯಾಕಂತ ಹೇಳಿದ್ರೆ ಒಂದು ಟೆಂಪ್ರೇಚರ್ ಜಾಸ್ತಿ ಇರುತ್ತೆ, ಸಣ್ಣ ಗಿಡಗಳು ಎಳೆ ಗಿಡಗಳು ಅವು ಔಷಧಿಗೆ ಸ್ವಲ್ಪ ತಡೆಯೋದಿಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ತಣ್ಣಪೊತ್ತಲ್ಲಿ ಹೊಡಿಬೇಕು. ಒಂದು ಬೆಸ್ಟ್ ಅಂತ ಹೇಳಿದ್ರೆ ಒಂದು ಐದು ಗಂಟೆಗೆ ಹೊಡೆದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಓಕೆ, ಈಗ ಡ್ರಮ್ ತಗ್ಲಾಕೊಂಡು ನೆಕ್ಸ್ಟ್ ಔಷಧಿನ ಅದು ಅದ್ರೊಳಗಡೆ ಔಷಧಿ ತಗ್ಲಾಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ಸ್ವಲ್ಪ ದೊಡ್ಡದು ಕೊಟ್ಟಿದ್ರೆ ಚೆನ್ನಾಗಿತ್ತು. ಇದು ಯಾವುದೋ ಕೊಟ್ಟಿದ್ದಾನೆ ಇಪ್ಪತ್ತು ಲೀಟ್ರು, ನನ್ಗೆ ಸಾಲಲ್ಲ. ಇವ ಇದು ನಾನು ಎಲ್ಲಿ ಬೇಕಾದ್ರೂ ಹಾಕೊಂಡು ಎಷ್ಟು ಕಿಲೋಮೀಟ್ರ್ ಬೇಕಾದ್ರೂ ನಡ್ಕೊಂಡು ಹೋಗ್ಬೋದು. ನನ್ನ ತಾಕತ್ತು ಇದಕ್ಕೆ ಸಾಲಲ್ಲ. ಇದೊಂಥರ ಏನೋ ಚಿಕ್ಕ ಮಕ್ಕಳು ಬ್ಯಾಗು ಹಾಕೊಂಡು ಸ್ಕೂಲ್ಗೆ ಹೋದಂಗಿದೆ ಹೇಳ್ಬೇಕಾದ್ರೆ. ತೂಕನೇ ಇಲ್ಲ, ಲೈಟ್ ವೆಯ್ಟ್ ಥರ ಇದೆ ನಮಗೆ. ಒಂದು ಎರಡು ಬಿನ್ಗೆನೋ ಮೂರು ಬಿನ್ಗೆನೋ ಆಗಷ್ಟು ಕೊಡಬಾರ್ದಾ? ಓಕೆ, ಹಾಂ, ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಕೊಟ್ಟಿದ್ದಾರೆ ಲಿಮಿಟು. ಅಂದರೆ ನಮ್ಗೆ ನಮ್ಗೆ ನಮ್ಮ ಒಳ್ಳೇದಕ್ಕೆ ಹಾಕೊಟ್ಟು ಕೊಟ್ಟಿದ್ದಾರೆ ಹೇಳ್ಬೇಕಾದ್ರೆ. ಏನಂದರೆ ಜಾಸ್ತಿ ತೂಕ ಹೊರಬಾರ್ದು ಅಮ್ಮಮ್ಮ ಅಂದರೆ ಒಂದು ಬಿನ್ಗೆನೋ ಒಂದುವರೆ ಬಿನ್ಗೆನೋ ಇಡಿಸ್ಲಿ, ಅದಕ್ಕೆ ಮೇಲೆ ಇಡಿಸಿದ್ರೆ ತೂಕ ಜಾಸ್ತಿ ಹೊರಕ್ಕಾಗಲ್ಲ ಕಷ್ಟ ಅಂತ ಅವರು ಅವರು ಕೂಡ ನಮ್ಮ ಒಳ್ಳೇದಕ್ಕೆ ಮಾಡಿದ್ದಾರೆ ಮಾಡಿದ್ದಾರೆ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಹಾಗಲಕಾಯಿಗೆ ಔಷಧಿ ಹೊಡ್ಕೊಬರೋಣ. ಇವತ್ತು ಹಾಗಲಕಾಯಿಗೆ ಏನಕ್ಕೆ ಔಷಧಿ ಹೊಡಿತಾ ಇದ್ದೇನೆ ಅಂತ ಹೇಳಿದ್ರೆ, ಸೊಳ್ಳೆಗೆ ಮತ್ತು ಸುಳಿ ಬಂದು ಗಿಡ ಬಂದು ತುಂಬ ಚೆನ್ನಾಗಿ ಡೆವಲಪ್ ಆಗೋದಕ್ಕೆ, ಸುಳಿ ಬರೋದಕ್ಕೆ ಇವಾಗ ಔಷಧಿನ ಸ್ಪ್ರೇ ಮಾಡ್ತಾಯಿದ್ದೀನಿ. ಏನಂತ ಪ್ರೆಷರ್ ಇಟ್ಕೊಂಡು ಔಷಧಿನ ಸ್ಪ್ರೇ ಮಾಡೋಂಗಿಲ್ಲ, ಸುಮ್ಮನೆ ಲೈಟಾಗಿ ಇಟ್ಕೊಂಡು ಸೋಮ್ಗೆ ಆಟ ಆಡ್ದಂಗೆ ಔಷಧಿ ಹೊಡ್ಕೊಂಡು ಓಡ್ ಬಂದ್ಬಿಡೋಣ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ.
ಓಕೆ ಫ್ರೆಂಡ್ಸ್, ಈಗ ಔಷಧಿನ ಸ್ಪ್ರೇ ಮಾಡಿಕೊಂಡು ನೆಕ್ಸ್ಟು ಹೋಗ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಹೊತ್ತು ಒಂದು ಮುಕ್ಕಾಲು ಅವರ್ ಏನೋ ಹಿಡಿಸ್ತೇನೋ ಅಷ್ಟೇ ಅದ್ರ ಕೆಲಸ. ಅಂದರೆ ಗಿಡ ದೊಡ್ಡದಾಗ್ತಾ ಆಗ್ತಾ ತುಂಬ ಔಷಧಿನ ಎಳಿತೈತೆ, ಔಷಧಿ ತುಂಬ ಖರ್ಚಾಗುತ್ತೆ, ಮತ್ತು ತುಂಬ ಔಷಧಿ ಬೇಕಾಗುತ್ತೆ. ಆದರೆ ಇವಾಗ ಸಣ್ಣ ಗಿಡಗಳೆಲ್ಲ ಸುಮ್ಮನೆ ಲೈಟಾಗಿ ತೋರ್ಸ್ಕೊಂಡು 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 ಓಡ್ ಥೂ ಯಾಂಡ್ಲು ಯಾಂಡ್ಲು ಪಕ್ಕದಲ್ಲಿ ಬಂತು. ಏನಂದರೆ ಒಂಥರ ಖಾರದ ಪುಡಿ ಸ್ಮೆಲ್ಲು, ಅದಕ್ಕೋಸ್ಕರ ಕೆಮ್ಮು ಬಂದ್ಬಿಡ್ತು. ಓಕೆ, ಇದರಿಂದ ನಾವು ಸ್ವಲ್ಪ ದೂರ ಇರೋಣ, ಕೆಳಗಡೆ ಇಳಿಸ್ಕೊಂಡೋದೇ ಒಳ್ಳೇದು. ಶೋಗಳು ಕೊಡೋಕ್ಕೆ ನಾನು ಇಲ್ಲಿ ಕೊಣಕ್ಕೆ ಹೋದರೆ ಪೊಟಾಸುಗಳು ಬರ್ತದೆ, ಕೆಮ್ಮು ಬರ್ತದೆ. ಓಕೆ, ನೋಡ್ಕೊಂಬಂದ್ರಲ್ಲ, ಅಂದರೆ ಹಾಗಲಕಾಯಿಗೆ ಔಷಧಿ ಸ್ಪ್ರೇ ಮಾಡಿದ್ದು. ಅಂದರೆ ನಾರು ಹೊಣೆ ಸುಮಾರು ಒಂದು ಮೂರ್ನಾಲ್ಕು ದಿನಕ್ಕೆಲ್ಲ ಔಷಧಿ ಸ್ಪ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಅಲ್ಲಿಂದಾಚೆನೇ ಸೊಳ್ಳೆ ಶುರು. ಹಾಗಲಕಾಯಿ ಎಲ್ಲಿದೆ ಅಂತ ಅನ್ನೋದು ಅವುಗಳಿಗೆ ಹೇಗೆ ಗೊತ್ತಾಗುತ್ತೋ ಆ ದೇವ್ರಿಗೆ ಗೊತ್ತು. ತುಂಬ ಚೆನ್ನಾಗಿ ಹಾಗಲಕಾಯಿ ಇರೋ ಒಂದು ತೋಟಗಳಿಗೆ ಹುಡಿಕೊಂಡು ಹುಡ್ಕೊಂಡು ಹುಡ್ಕೊಂಡು ಬರ್ತದೆ. ಅದು ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ. ನಾನು ಓಣಿ ಸುಮಾರು ಮೂರ್ನಾಲ್ಕು ದಿನ ಆಗೈತೆ, ಅಷ್ಟೊತ್ತಿಗೆ ಸೊಳ್ಳೆ ಸ್ಟಾರ್ಟು. ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯಾಗಿ ಹಳೆ ತೋಟಗಳಿಲ್ಲ, ಹಾಗಲಕಾಯಿ ತೋಟಗಳಿಲ್ಲ. ಮತ್ತು ಹೇಗೆ ಬಂತು ಅದು ಒಂದು ಕೂಡ ಗೊತ್ತಿಲ್ಲ. ಬಹುಶಃ ಅವುಗಳಿಗೆ ಸ್ಮೆಲ್ಲಾಗಿ ಏನಾರ ಗೊತ್ತಾಗ್ಬೋದು ಅಂತ ಅನಿಸುತ್ತೆ. ನನಗೆ ತಿಳಿದಿರೋ ಪ್ರಕಾರ ಸ್ಮೆಲ್ಲಾಗಿ ಏನಾರು ಗೊತ್ತಾಗ್ಬೋದೇನೋ ಗೊತ್ತಿಲ್ಲ. ಓಕೆ, ಸೂರ್ಯ ಕೂಡ ಮುಳುಗ್ದ, ಅಂದರೆ ಸೂರ್ಯ ಕೂಡ ಮುಳುಗ್ದ. ಇನ್ನು ಈ ಒಂದು ಡ್ರಮ್ನ ತೊಳೆದಿಕ್ಬಿಟ್ಟು ನಾವು ಕೂಡ ಮನೆ ಕಡೆ ಹೋಗೋಣ. ಬೆಳಗಿಂದ ಕೆಲಸ ಅದೊಂದು ಇದೊಂದು ಕೆಲಸ ಮಾಡಿ ಮಾಡು ಮಾಡಿ ಮಾಡಿ ನಾವು ಕೂಡ ತುಂಬಾ ಟಯರ್ಡ್ ಆಗಿರುತ್ತೆ. ಇನ್ನು ಮನೆಗೆ ಹೋಗಿ ಆರಾಮಾಗಿ ಟೀ ಕಾಫಿನ ಕುಡ್ಕೊ ಟೀ ಕುಡ್ಕೊಂಡು ಆರಾಮಾಗಿ ಟಿ ವಿ ಮುಂದೆ ವರ್ಷ ಕುತ್ಕೊಂಡು ಅದೇ ಇದು ಫಿಲಮ್ಗಳ ಹಾಳೋ ಮುಳ ಏನೋ ನೋಡ್ಕೊಂಡು ಕಾಲ ಟೈಮ್ ಪಾಸ್ನ ಮಾಡೋಣ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್, ಇವತ್ತಿನ ನಮ್ಮ ಒಂದು ರೊಟೀನ್. ಅಂದರೆ ನನ್ನ ತೋಟದಲ್ಲಿ ಪ್ರತಿಯೊಂದು ಕೆಲಸ ಮಾಡೋದು ವ್ಲಾಗ್ ಮಾಡ್ತಾನೆ ಇರ್ತೀನಿ. ಹಾಗಲಕಾಯಿ ನಾಟಿ ಮಾಡೋದು ಕೂಡ ವ್ಲಾಗ್ ಮಾಡಿದ್ದೀನಿ. ಕಾಯಿ ಬಂದು ಅದನ್ನು ಎತ್ಕೊಂಡೋಗಿ ಮಾರ್ಕೆಟ್ಗೆ ಹೋಗೋವರೆಗೂ ಕೂಡ ನಾನು ವ್ಲಾಗ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನೀವು ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ನೋಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.